ಮಧುಸೂದನ ಧರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ದಿನದ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಂಗಳ ಗುರುಪತಿ ಜನ್ನ, ಕುಮಾರ ವ್ಯಾಸರ ಮಂಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ. ಕೈಲಪ ಹೊಯ್ಸಳರಾಳಿದ ನಾಡೆ, ಕನ್ನಡ ಜಗನರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ, ಪ್ರಬುದ್ಧ ಭಾರತ ನೀಯ. ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನಗುಡುಗೆ ದಿವ್ಯ ಭವ್ಯ. ಒಂದೇ ಥರದ ಶಿಕ್ಷೆ ಎಲ್ಲರಿಗೂ.
ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು.
ಈ ದಿನ ನಾವು ನೀವೆಲ್ಲರೂ ಇವತ್ತು ಹಿಂಗ್ ಜನಾನುರಾಗಿ, ಜನಪ್ರಿಯತೆಗೂ ಜನಾನುರಾಗಿಗೂ ತುಂಬ ವ್ಯತ್ಯಾಸ ಇದೆ. ಜನಪ್ರಿಯತೆ ಅಂತಂದರೆ ಕೇವಲ ಪ್ರಚಾರಕ್ಕೆ ಕೆಲಸ ಮಾಡುವಂಥವ್ರು, ಜನಾನುರಾಗಿ ಅಂದರೆ ಜನಗಳ ನಡುವೆ ಇದ್ಕೊಂಡು ಕೆಲಸ ಮಾಡೋರು. ಅಂಥ ಶಾಸಕರನ್ನ ಬಹುಶಃ ನಾನು ಮೊದಲನೇದಾಗಿ ನೋಡ್ತಾ ಇದ್ದೀನಿ. ಇದು ಉತ್ಪ್ರೇಕ್ಷೆ ಅಲ್ಲ, ಬಹುಶಃ ವಾಸ್ತವ. ಈ ಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅರ್ಥ ಮಾಡಿಸ್ಕೊಳ್ಳಿಕ್ಕೆ ನಿಮ್ಮೆಲ್ಲರೊಟ್ಟಿಗೆ ಕೂಡಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ನಿಮ್ಮೆಲ್ಲರ ಪ್ರೀತಿಯ ಶಾಸಕರಾದಂಥ ಗೌರವಾನ್ವಿತ ಆಯುಷ್ಮಾನ್ ಎಚ್ ಎ ಇಕ್ಬಾಲ್ ಹುಸೇನ್ ರವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಆಯುಷ್ಮಾನ್ ಸುಧಮಾ ದಾಸ್ರವರೇ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ. ಬಂಧುಗಳೇ, ರಾಮನಗರ 5 ತಾಲೂಕಿಂದ ಬಂದಿರತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ನಾಗರಿಕ ಬಂಧುಗಳೇ, ಡಾಕ್ಟರ್ BR ಅಂಬೇಡ್ಕರ್ ಅವರ ಎಲ್ಲ ಅಭಿಮಾನಿ ವರ್ಗದವರೇ, ಎಲ್ಲ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಯುವಕ ಮಿತ್ರರೇ, ಸ್ನೇಹಿತರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅಧಿಕಾರಿ ವೃಂದದವರೇ, ನಿಮ್ಮನ್ನೆಲ್ಲ ಉದ್ದೇಶಿಸಿ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಬಂದಿರತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರು, ನನ್ನ ಆತ್ಮೀಯರಾದಂಥ ಸುಧಾಮ್ ದಾಸ್ ಅವರೇ, ಇನ್ನೋರ್ವ ಈಗ ತಾನೇ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ IFS ಮಾಡಿ ಕನಕಪುರಕ್ಕೆ ಒಂದು ಗೌರವವನ್ನು ತಂದುಕೊಟ್ಟಂಥ ರಾಜುರವರೇ, ಜಿಲ್ಲಾಧಿಕಾರಿಗಳೇ, ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಅಪಾರ ಜಿಲ್ಲಾಧಿಕಾರಿಗಳವರೇ, ಇನ್ನುಳಿದ ಎಲ್ಲ ಅಧಿಕಾರಿ ವೃಂದದವರೇ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ನನ್ನ ಜೊತೆಯಲ್ಲಿ ನನ್ನ ಹೆಜ್ಜೆಗೆ ಹೆಜ್ಜೆ ಕೊಟ್ಟು, ನನ್ನ ಹೆಗಲಿಗೆ ಹೆಗಲು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಹಗಲು ರಾತ್ರಿ ದುಡಿದಂಥ ಎಲ್ಲ ನನ್ನ ದಲಿತ ವರ್ಗದ ಎಲ್ಲ ಮುಖಂಡರುಗಳೇ, ನಾಯಕರುಗಳೇ, ಇಡೀ ರಾಷ್ಟ್ರದಲ್ಲಿ ಇವತ್ತು, ಇಡೀ ಭಾರತ ದೇಶದಲ್ಲಿ, ಬರೀ ರಾಜ್ಯದಲ್ಲಲ್ಲ, ಇಡೀ ದೇಶದಲ್ಲಿ ಬಹಳ ಭಕ್ತಿಯಿಂದ 134ನೇ ಜಯಂತ್ಯೋತ್ಸವವನ್ನು ಈ ರಾಷ್ಟ್ರದ ಎಲ್ಲರೂ ಕೂಡ ಇವತ್ತು ಭಕ್ತಿಪೂರ್ವಕವಾಗಿ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ಮಣ್ಣಿನ ಮಕ್ಕಳಾಗಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಹುಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶ್ರಯದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇರುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲರ ಆದ್ಯ ಕರ್ತವ್ಯ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ನಾವೆಲ್ಲ ಒಗ್ಗೂಡಿ ನಾವೆಲ್ಲರೂ ಕೂಡ ತಲೆಬಾಗಿ ಅವ್ರಿಗೆ ನಮಸ್ಕರಿಸುವಂತ ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲರೂ ಕೂಡ ರಾಮನಗರದಲ್ಲೂ ಕೂಡ, ಅದರಲ್ಲೂ ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಭಕ್ತಿಯಿಂದ ಮೂಲೆ ಮೂಲೆಯಿಂದ ತಾವೆಲ್ಲರೂ ಕೂಡ ಈ ವ್ಯಕ್ತಿಯ ಸಾಕ್ಷಿಯಾಗಿದ್ದೀರಿ. ನಿಮ್ಮ ಪಾದಕ್ಕೆ ಒಂದು ಕೋಟಿ ಕೋಟಿ ನಮಸ್ಕಾರಗಳನ್ನು ನಾನು ಅರ್ಪಿಸ್ತೇನೆ. ತಮಗೆಲ್ಲ ಗೊತ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಯಾಕೆ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ, ಈ ದೇಶಕ್ಕೆ ಅವರ ಕೊಡುಗೆ ಏನು, ಈ ಸಮಾಜಕ್ಕೆ ಅವರ ಕೊಡುಗೆ ಏನು, ಎಲ್ಲ ಧರ್ಮದವರಿಗೆ ಎಲ್ಲ ಜಾತಿಯವರಿಗೆ ಏನೆಲ್ಲ ಅವರೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿ ತಮ್ಗೆಲ್ಲರೂ ಕೂಡ ಗೊತ್ತಿದೆ. ಪ್ರಪಂಚದಲ್ಲಿ ಕೋಟಿ ಕೋಟಿ ಹುಟ್ಟುತ್ತಾರೆ, ಕೋಟಿ ಕೋಟಿ ಸಾಯ್ತಾರೆ. ಆದರೆ ಕೆಲವರು ಮಾತ್ರ ಸಮಾಜದ ಇತಿಹಾಸದ ಪುಟಗಳಲ್ಲಿ ಅಮರರಾಗಿ ಉಳ್ಕೊಳ್ತಾರೆ. ಅವರನ್ನ ಮಾತ್ರ ನಾವೆಲ್ಲರೂ ಕೂಡ ಇವತ್ತು ಕೇವಲ ಬೆರಳಿನೆಣಿಕೆಯಷ್ಟು ಒಂದಷ್ಟು ಜನಕ್ಕೆ ಮಾತ್ರ ನಾವೆಲ್ಲರೂ ಕೂಡ ಜಯಂತ್ಯೋತ್ಸವನ ಒಂದು ಆಚರಣೆ ನಾವು ಮಾಡ್ತೀವಿ. ಎಲ್ಲರೂ ಜಯಂತ್ಯೋತ್ಸವ ಆಚರಣೆಯನ್ನು ಮಾಡಲ್ಲ, ಎಲ್ಲರೂ ಕೂಡ ಶಾಶ್ವತವಾಗಿ ಅಮರರಾಗಿ ಸಮಾಜದಲ್ಲಿ ಉಳಿಯಲ್ಲ. ಕೇವಲ ಕೇವಲ ಬೆರಳೆಣಿಕೆಯಷ್ಟು ಜನರು ಮಾತ್ರ ಸಮಾಜದಲ್ಲಿ, ಸಮಾಜದ ಪುಟದಲ್ಲಿ ಅಮರರಾಗಿ ಅವರೆಲ್ಲರೂ ಕೂಡ ಉಳ್ಕೊಳ್ತಾರೆ. ಅಂಥವರ ಜಯಂತ್ಯೋತ್ಸವ ನಾವೆಲ್ಲರೂ ಕೂಡ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ನಾವೆಲ್ಲರೂ ಕೂಡ ಸಂಪ್ರದಾಯ ಸಂಸ್ಕೃತಿ ಪ್ರಕಾರ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು. ಮಹಾತ್ಮ ಗಾಂಧೀಜಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ, ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತೀವಿ, ಬಸವ ಜಯಂತಿಯನ್ನು ಆಚರಣೆ ಮಾಡ್ತೀವಿ, ಕನಕ ಜಯಂತಿಯನ್ನು ಮಾಡಿಸ್ತೇವೆ, ಟಿಪ್ಪು ಜಯಂತಿಯನ್ನು ಮಾಡಿಸ್ತೀವಿ. ಯಾರು ಈ ದೇಶಕ್ಕೆ ಸೇವೆ, ಯಾರು ಈ ಸಮಾಜಕ್ಕೆ ಸೇವೆಯನ್ನು ಕೊಟ್ಟು ಯಾರು ಅಮರರಾಗಿ ಸಮಾಜದ ಇತಿಹಾಸದ ಪುಟದಲ್ಲಿ ಉಳ್ಕೊಂಡಿರ್ತಾರೋ ಅವರ ಜಯಂತ್ಯೋತ್ಸವವನ್ನು ಮಾಡ್ತೀವಿ. ಎಲ್ರದ್ದು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲಿಗರು. ಇದರಲ್ಲಿ ತಮಗೆಲ್ಲ ಗೊತ್ತಿದೆ, ಅಂದಿನ ಸಮಾಜದಲ್ಲಿ ಸಮಾಜದ ವ್ಯವಸ್ಥೆಗಳು ಜನರಲ್ಲಿ ಸರಿಯಾಗಿ ಇರಲಿಲ್ಲ. ಬಾಲ್ಯದಿಂದನೂ ಕೂಡ ಬಹಳ ತುಳಿತಕ್ಕೆ ಒಳಗಾದವರು, ಬಹಳ ಅಪಮಾನಕ್ಕೆ ಒಳಗಾದಂಥವರು, ಅವಹೇಳನಕ್ಕೆ ಒಳಗಾದವರು, ಬಡತನಕ್ಕೆ ಒಳಗಾದವರು, ಶೋಷಿತಕ್ಕೆ ಒಳಗಾದವರು, ಕೀಳುತನಕ್ಕೆ ಒಳಗಾದವರು ಬಾಬಾ ಸಾಹೇಬ ಅಂಬೇಡ್ಕರ್ ಅವರು.
ಯಾವ ರೀತಿ ಬಾಬಾ ಸಾಹೇಬ್ ಅವರು ಇಷ್ಟೊಂದು ಎತ್ತರಕ್ಕೆ, ಇಷ್ಟೊಂದು ಎತ್ತರಕ್ಕೆ, ಇಡೀ ರಾಷ್ಟ್ರ ಅಲ್ಲ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಅಂತ ಹೇಳ್ತೀವಿ. ಅವರು ಕೇವಲ ಭಾರತ ರತ್ನ ಅಲ್ವಾ, ಅವರು ವಿಶ್ವ ರತ್ನ ಅಂತ ಹೇಳಿ ಇವತ್ತು ಬಿರುದವನ್ನು ಪಡ್ಕೊಂಡಿದ್ದಾರೆ. ವಿಶ್ವಕ್ಕೆ ರತ್ನ, ವಿಶ್ವ ರತ್ನ ಅಂತ ಹೇಳಿ ಅವರೆಲ್ಲರೂ ಕೂಡ ಬಿರುದಂತ ಪಡೆದಂಥವ್ರು. ಯಾವ ರೀತಿ ಆ ಎತ್ತರಕ್ಕೆ ಏರಿದ್ರು ಅವರೆಲ್ಲರೂ ಕೂಡ, ಯಾವ ರೀತಿ ತುಳುಕೊಳಗಾಗತ್ತರೋ, ಇದರ ಮಧ್ಯೆ ಯಾವ ರೀತಿ ಜೀವನ ಬದಲಾವಣೆ ಆಯಿತು, ಅದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಇವತ್ತು. ಅವತ್ತು ಶಾಲೆಗೆ ಹೋದಂತ ಸಂದರ್ಭದಲ್ಲಿ ಅವರಿಗೆ ಶಿಕ್ಷಕರು ಬಹಳ ಕೀಳಾಗಿ ನೋಡ್ತಾ ಇದ್ರು. ಅವ್ರಿಗೆ ಎಲ್ಲರ ರೀತಿಯಲ್ಲಿ ಸಮಾನವಾಗಿ ನೋಡ್ತಾ ಇರಲಿಲ್ಲ. ಅವರಿಗೆ ಕೊನೆಯ ಬೆಂಚಿನಲ್ಲಿ ಜಾಗ ಕೊಡ್ತಾ ಇದ್ರು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಇದು ಇತಿಹಾಸ. ನಾನು ಹೇಳ್ತಾ ಇರೋದು ನನ್ನ ಮನಸ್ಸಿನ ಮಾತಲ್ಲ, ಇದು ಯಾರ ಕಟ್ಟಕಥೆನೂ ಅಲ್ಲ, ಇದು ಇತಿಹಾಸದಲ್ಲಿ ಬರೆದಿರ್ತಕ್ಕಂಥದ್ದು. ಇತಿಹಾಸ ಯಾವತ್ತೂ ಸುಳ್ಳಾಗಲ್ಲ. ಇತಿಹಾಸದ ಪುಟದಲ್ಲಿ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಅಂದು ಅವರ ಮೇಲೆ ನಡೆದಂಥ ಆಚಾರ ವಿಚಾರ ನಾವೆಲ್ಲರೂ ಕೂಡ ತಿಳ್ಕೋಬೇಕಾದದ್ದು. ಅವತ್ತು ಶಿಕ್ಷಣಕ್ಕೆ ಅವರು ಸ್ಕೂಲ್ ಶಾಲೆಗೆ ಹೋದಾಗ ಶಿಕ್ಷಕರು ಅವರ ಮೇಲೆ ಗಮನ ಕೊಡ್ತಾ ಇರಲಿಲ್ಲ, ಅವರ ವಿದ್ಯಾಭ್ಯಾಸಕ್ಕೆ ಗಮನ ಕೊಡ್ತಾ ಇರಲಿಲ್ಲ. ಅವ್ರು ಏನಾದರೂ ನೀರು ಕೇಳಿದ್ರೆ ನೀರನ್ನ ಮೇಲ್ಗಡೆಯಿಂದ ಕೊಡ್ತಾ ಇದ್ರು, ಬೊಗ್ಸೆನಲ್ಲಿ ನೀರು ಕುಡಿತಾ ಇದ್ರು. ಒಂದ್ಸಲ ಕೆರೆನಲ್ಲಿ ಅವರು ವಾಸ ಇದ್ದಂತ ಕೆರೆ, ಊರು ಪಕ್ಕದಲ್ಲಿ ಕೆರೆ ಇದ್ದಂತ ಸಂದರ್ಭದಲ್ಲಿ ಕೆರೆನಲ್ಲಿ ಹೋಗಿ ನೀರು ಕುಡಿದ್ಬಿಡ್ತಾರೆ. ಅವತ್ತಿನ ಸಮಾಜ ಸಹಿಸಲ್ಲ, ಅವರಿಗೆ ಕಂಬಕ್ಕೆ ಮರಕ್ಕೆ ಕಟ್ಟಾಕಿ ಅವರಿಗೆ ಶಿಕ್ಷೆಯನ್ನ ಕೊಡ್ತಾರೆ. ಇದನ್ನು ನೀವು ಗಮನ ಹರಿಸಿಸ್ಬೇಕು. ತುಳಿಕೆ ಒಳಗಾದ್ರು. ಅಂತ ಒಂದು ಸಂದರ್ಭದಲ್ಲಿ ಯಾವ ರೀತಿ ಅವರು ಈ ರಾಷ್ಟ್ರ, ಈ ರಾಜ್ಯ, ಈ ಪ್ರಪಂಚ ಇಡೀ ಇವತ್ತು ತಲೆಬಾಗಿ ನಮಸ್ಕರಿಸುವಂತ ಒಂದು ಎತ್ತರಕ್ಕೆ ಅವ್ರು ಯಾವ ರೀತಿ ಏರಿದ್ರು ಅಂತ ಹೇಳಿದ್ರೆ ಬರೀ ವಿದ್ಯೆಯಿಂದ ಮಾತ್ರ, ಇನ್ಯಾವುದು ಅಲ್ಲ. ಯಾವ ಐಶ್ವರ್ಯನೂ ಇಲ್ಲ, ಯಾವ ವಂಶತನೂ ಇಲ್ಲ, ಯಾವ ಸಿರಿತನೂ ಇಲ್ಲ, ಕೇವಲ ವಿದ್ಯೆಯಿಂದ ಮಾತ್ರ ಅವರು ಇಡೀ ಪ್ರಪಂಚ ಇವತ್ತು ತಲೆಬಾಗಿ ಇವತ್ತು ರಾಷ್ಟ್ರ ರತ್ನ, ಇವತ್ತು ಈ ದೇಶದ ರತ್ನ ಅಂತ ಹೇಳಿ ಇವತ್ತು ಕರೆಯುವಂತ ಸ್ಥಾನಕ್ಕೆ ಎತ್ತರಕ್ಕೆ ಏರಿದಂಥವ್ರು ಯಾತ್ರಲ್ಲಿ ಅಂತ ಹೇಳಿದ್ರೆ ವಿದ್ಯೆಯಲ್ಲಿ ಅವರು. ಈಗ ತಾನೇ ನಮ್ಮನ್ನು ಉದ್ದೇಶ ನಮ್ಮ.